ನೀರಾವರಿ ಇಲಾಖೆ ಹಾಗೂ ಭೂಸ್ವಾಧೀನ ಇಲಾಖೆಯವರ ನಿರ್ಲಕ್ಷ್ಯ ಧೋರಣೆ. ಎಸ್, ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಹಿಡಕಲ್ ಡ್ಯಾಮಿನಲ್ಲಿ ನೀರಾವರಿ ಇಲಾಖೆ ಹಾಗೂ ವಿಶೇಷ ಭೂಸ್ವಾಧೀನ ಅಧಿಕಾರಿಗಳ ಕಾರ್ಯಾಲಯದಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರ. ಅಧಿಕಾರಿಗಳು ಎ ಸಿ ಕಾರಿನ ಮೊರೆ ಹೋಗ್ತಿದ್ದಾರೆ. ಇಲ್ಲಿ ಈಶ್ವರ್ ಎಂಬಾತನು ಆಫೀಸ್ ಕುರ್ಚಿಯಲ್ಲಿ ತನ್ನದೇ ಆದ ಅಧಿಕಾರ ಚಲಾಯಿಸುತ್ತಿದ್ದಾನೆ. ಶಿರಸ್ತೆದಾರರಾದ ಮ್ಯಾಗೇರಿಯವರು ಇವರ ತಾಳಕ್ಕೆ ಕುಣಿಯುತ್ತಿದ್ದಾರೆ. ಹಾಗಾದ್ರೆ ಆಫೀಸಿನಲ್ಲಿ ನಡೆಯಬೇಕಾದ ಚರ್ಚೆಯ ವಿಷಯ ಎ ಸಿ ಕಾರಿನಲ್ಲಿ ಮಾಡಬೇಕಾದ್ರೆ ಇವರು ಅದೆಷ್ಟು ಫೈಲ್ಗಳನ್ನ ಮೇಲೆ ಕೆಳಗೆ ಮಾಡಿರುತ್ತಾರೆ ಎನ್ನುವುದು ಕಾಯ್ದು ನೋಡಬೇಕಾಗಿದೆ. ರೈತರಿಗೆ ಇವರು ಕ್ಯಾರೆ ಎನ್ನೋದಿಲ್ಲ. ಹಾಗಾದ್ರೆ ರೈತರು ಎ ಸಿ ಕಾರ್ ತೆಗೆದುಕೊಂಡು ಬರಬೇಕಾ ಇವರ ಜೊತೆ ಚರ್ಚೆ ಮಾಡಲಿಕ್ಕೆ?
ಸರ್, ಗಾಡ್ಯಾಗ ಏನೈತ್ರಿ ಚರ್ಚೆ? ಗಾಡ್ಯಾಗ ಕೂತ್ ಏನು ಚರ್ಚೆ ಐತ್ರಿ ಸರ್? ಅಲ್ಲ ಅಲ್ಲ, ಇಡೀ ಐತ್ರಿ ಸರ್. ಗಾಡ್ಯಾಗ ಕೂತ್ ಚರ್ಚೆ ಏನೈತೆ ಕೇಳ್ರಿ. ಅಂದ್ರೆ ಒಂದು ತಾಸು ಗಂಟೆ ಗಾಡ್ಯಾಗ ಕೂತ್ ಜಿ ಪಿ ಎಸ್ ಫೋಟೋ ಅವಾಗ ತಗೋ, ಈಗ ಅಂದ್ರೆ ಅವಾಗ ತಗೊಂಡ್ರ ನಾ ಗಾಡ್ಯಾಗ ಕೂತ್ ಮಾತಾಡೋದ ಏನು ಬಿಡಿ, ಎಲ್ಲ ಹಿಡಿಯೋ ತೊಗೊಂಡ್ರ ಸುಳ್ಳು ಅನ್ನಕ್ಕೆ ಹೋಗ್ಬೇಡ್ರಿ.
ಹಾಗಾದ್ರೆ ಇವರ ಸರ್ವಾಧಿಕಾರಿ ಧೋರಣೆ ನಡೀತಾ ಇದೆಯಾ? ಇನ್ನಾದ್ರೂ ಸ್ಥಳೀಯ ಶಾಸಕರು ಹಾಗೂ ಮೇಲಾಧಿಕಾರಿಗಳು ಡ್ಯಾಮ್ ವೀಕ್ಷಣೆಗೆ ಹೋದಾಗ ಅಲ್ಲಿರುವ ಕೆಲ ಸರ್ಕಾರಿ ಕಚೇರಿಗಳಿಗೆ ಭೇಟಿ ನೀಡಿ ಒಂದು ನೀರಾವರಿ ಇಲಾಖೆ ಹಾಗೂ ಭೂ ಸ್ವಾಧೀನ ಇಲಾಖೆ ಅಧಿಕಾರಿಗಳು ಕೆಲಸದ ಸಮಯದಲ್ಲಿ ಇರುವುದೇ ಇಲ್ಲ.
ಗಾಡ್ಯಾಗ ಕೂತ್ ಚರ್ಚೆ ಏನು ಸರ್ ತಾಸು ಗಂಟ್ಲೆ? ಅಲ್ಲ, ಏನು ಚರ್ಚೆ ಐತ್ರಿ? ಮಾತಾಡೋರು ಏನು ಚರ್ಚೆ? ಗಾಡ್ಯಾಗ ಅಲ್ಲಿ ಗಾಡ್ಯಾಗ ಯಾಕೆ ಕೂತಿರಿ ಕೇಳ್ತಾನೆ. ಗಾಡ್ಯಾಗ ಯಾಕೆ ಕೂತಿರಿ? ಆಫೀಸ್ ಬಿಟ್ಟು ಗಾಡ್ಯಾಗ ಏನ್ರಿ ಇರ್ತೀರಿ? ನಾ ಬಂದ್ ಮಾಡಂಗಿಲ್ಲ ರೀ. ಆಫೀಸ್ ಬಿಟ್ಟು ಗಾಡ್ಯಾಗ ಏನ್ರಿ ಇರ್ತೀರಿ? ಅವ್ರನ್ನ ಕೇಳಂಗಿಲ್ಲ, ಅವ್ರ ಪಾಪ ಅವ್ರು ಅವ್ರು ಅವ್ರನ್ನ ಕೇಳಂಗಿಲ್ಲ. ಅಲ್ಲ, ಗಾಡಿ ಕೂತ್ ಗಾಡ್ಯಾಗ ಏನ್ರಿ ಇರ್ತೀರಿ ನೀವು?
ಇದ್ದವರು ಮೊಬೈಲ್ ನೋಡ್ತಾ ಕಾಲಹರಣ ಮಾಡ್ತಿದ್ದಾರೆ. ಹಾಗಾದ್ರೆ ಇವರುಗಳ ಮೇಲೆ ಯಾವ ರೀತಿ ಕ್ರಮ ಜರುಗಿಸುತ್ತಾರೆ ಎನ್ನುವುದನ್ನ ಮುಂದಿನ ಭಾಗದಲ್ಲಿ ನಿರೀಕ್ಷಿಸಿ.
ಆಫೀಸ್ ಬಿಟ್ಟ ಗಾಡ್ಯಾಗ ಏನ್ರಿ ಇರ್ತೀರಿ?
ಸತ್ಯದ ಧ್ವನಿ ಪ್ರತಿ ಕ್ಷಣವೂ ನಿಮ್ಮೊಂದಿಗೆ. ವರದಿ ಸುನೀಲ್ ಲಾಳ್ಗೆ, C L nine Kannada news, Hukkeri.
ಆರ್ಗೊಪ್ತಾರ ಆರ್ಗೊಪ್ತಾರ.
ಏ ವಿಷಯ ಆಗೈತಿ ಕೇಸ ಜೆ ಎಮ್ ಸಿ ಪ್ರಕಾರ ಪ್ರಸ್ತಾವನೆ ಕಳ್ಸ್ರತ್ ಹೇಳಿ. ಏರಿದವ್ರಿ ಅದ್ರ ಲೆಟ್ರ್ ತೊಗೋಬೇಕ್ರಲ್ಲ, ಏರಿದವ್ ಹೆಂಗೆ ಗೊತ್ತಾಗ್ರಿ? ಉತ್ತಾರ ಗಿತ್ತಾರ ತೆಗಿದಲ್ಲ, ಆದೇಶ ಮಾಡಿರ್ತಾರೋ. ಹಾಂ, ಏರ್ಸಿದಾರ್ರಿ. ಹಾಂ, ಆಯ್ತು ಆಯ್ತು. ಉತ್ತಾರ ತೆಗೆದು ನೋಡ್ಕೋರಿ ಅಂದಳ್ರಿ. ಅವನವನ ಎಲ್ಲ ಉತ್ತಾರ ಯಾವ ತೆಗ್ಯಾವ್ರಿ.
ಏನು
ಬಾಗಲ ಚಾಲು ಮಾಡ್ರೆ ಏನು ಕೇಳಲ್ಲ.
ಏನು ಕೇಳಲ್ಲ. ಹಾಂ, ಏನು ಕೇಳಲ್ಲ.
ಏನು ಡಬಲ್ ಬರ್ತಾರೆ.
ದೌಡ್ ಬರ್ತಾವಲ್ಲ.
ಮತ್ತು ನಾವು ಬಂದು ಕೂಗ್ತೇವೆ.
ಆಫೀಸ್ ಬರಾಕ ಬರ್ತಾವ.
ಏನು ಮಾತಾಡೋದು.
ಹೆಂಗ್ ಮಾಡತ್ತಿ?
ನ್ಯೂಸ್ ಮಾಡಲ್ಲ.